Hello everyone, welcome back to our channel. So ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂತಿದ್ದೀನಿ. ಇದು ನನ್ನ ಹೊಸ ಚಾನಲ್ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ನಾನು ಓಪನ್ ಮಾಡಿದ್ದೀನಿ. ಸೊ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನಲ್ಲಿ daily vlogs, morning routine, food vlog video, so ಈ ಥರ ಎಲ್ಲ ಬರ್ತಿರ್ತವೆ. ಸೊ ನೀವೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಾದ್ರೆ ನನ್ನ morning routine daily ಅಂತೂ ಸಿಕ್ಸ್ ಸಿಕ್ಸ್ ತರ್ಟಿ ಹಂಗೆ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಸ್ವಲ್ಪ ಬೇಗನೆ ಎದ್ದೊಳ್ತೀನಿ. ಸೊ ಯಾಕಂದ್ರೆ ನಮ್ಮ ಹಸ್ಬೆಂಡ್ಗೆ ಮಧ್ಯಾಹ್ನ ಲಂಚ್ ಎಲ್ಲ ಮಾಡಿ ಕೊಡಬೇಕು, ಬೆಳಗ್ಗೆ ಟಿಫನ್ ಮಾಡಬೇಕು, ಹಾಗೆ ಮಧ್ಯಾಹ್ನಕ್ಕೋಸ್ಕರ ಲಂಚ್ ಸಹ ಮಾಡಬೇಕು. ಅದಕ್ಕೆ ನಾನು ಸ್ವಲ್ಪ ಮಾರ್ನಿಂಗ್ ಬೇಗ ಎದ್ದೊಳ್ತೀನಿ. ಅದು ಬೇರೆ ನನಗೆ ಪಾಪು ಇದೆ ಅಲ್ವಾ, ಸೊ ಅವಳು ಒಂದು ಸ್ವಲ್ಪ ಚಿಕ್ಕವಳು. ಸೊ ಅವಳು ಎದ್ದೊಳೋ ಅಷ್ಟರಲ್ಲೇ ನಾನೆಲ್ಲ ಅಡುಗೆ ಕೆಲಸ, ಮನೆ ಕೆಲಸ ಎಲ್ಲ ಮುಗಿಸಿರ್ಬೇಕು. ಇಲ್ಲ ಅಂದ್ರೆ ಅವಳು ಎದ್ದೊಳದ್ಮೇಲೆ ಮತ್ತೆ ತುಂಬಾ ಕಿರಿಕಿರಿ ಸ್ಟಾರ್ಟ್ ಮಾಡ್ತಾಳೆ, ಒಂದೊಂದ್ಸರಿ ಅಡ್ಗೆ ಮಾಡಕ್ ಬಿಡಲ್ಲ. ಅದಕ್ಕೆ ನಾನು ಒಂದ್ ಸ್ವಲ್ಪ ಬೇಗ ಎದ್ದೊಳಕ್ಕೆ ದಿನ ಟ್ರೈ ಮಾಡ್ತೀನಿ. ಇವತ್ತಾದ್ರೆ ನಮ್ಮ ಹಸ್ಬೆಂಡ್ ಲಂಚ್ಗೆ ಸ್ವಲ್ಪ ಟೊಮೊಟೊ ರಸ ಹಾಗೆ ರೈಸ್ ಮಾಡ್ತಿದ್ದೀನಿ. ಸೊ ಟೊಮೊಟೊ ರಸ ಎಲ್ಲ ನಾನು ಜಾಸ್ತಿ ಕಾಂಪ್ಲಿಕೇಟ್ ಆಗಿ ಮಾಡಕ್ ಹೋಗಲ್ಲ, ತುಂಬಾ ಅಂದ್ರೆ ತುಂಬಾ ಸಿಂಪಲ್ ಆಗಿ ಮಾಡ್ತೀನಿ. ರೆಸಿಪಿ ಏನಾದ್ರೂ ಬೇಕಂದ್ರೆ ಕಾಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಫಸ್ಟ್ ಆದ್ರೆ ರೈಸ್ ಇಟ್ಬಿಟ್ಟಿದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಹಾಲು ಸಹ ಕಾಯ್ಸಕ್ ಇಟ್ಟಿದ್ದೀನಿ. ಸೊ ನಮ್ಮ ಪಾಪು ಎದ್ದೊಳೋ ಅಷ್ಟರಲ್ಲಿ ಹಾಲು ಕಾಯಿಸಿ ಅದು ತಣ್ಣಗಾಗಿದ್ರೆ ಅವಳು ಎದ್ದ ತಕ್ಷಣ ಸ್ವಲ್ಪ ಕುಡಿಯಕ್ಕೆ ಬೇಕಾಗುತ್ತೆ. ಸೊ ಒಂದೊಂದ್ ದಿನ ಹಾಲು ಕುಡಿತಾಳೆ, ಒಂದೊಂದ್ ದಿನ ಕುಡಿಯಲ್ಲ. ಸೊ ಯಾವಾಗ ಎದ್ದು ಏನ್ ಮಾಡ್ತಾಳೋ ಗೊತ್ತಿಲ್ವಲ್ಲ, ಸೊ ಅದಕ್ಕೆ ನಾನು ಫಸ್ಟೇ ಹಾಲು ಕಾಯಿಸಿ ಇಟ್ಟಿರ್ತೀನಿ. ನೆಕ್ಸ್ಟ್ ಅದ್ರ ಜೊತೆಗೆ ಒಂದ್ ಸ್ವಲ್ಪ Panner roast ಮಾಡ್ಕೊಳ್ಳೋಣ ಅಂತ. ಈ ಪನ್ನೀರ್ ಅಂತೂ ನಾನು ಮನೆಯಲ್ಲೇ ಮಾಡಿದೀನಿ. ಇದ್ರದ್ದು ರೆಸಿಪಿ ಬೇಕಂದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಅಪ್ಲೋಡ್ ಮಾಡ್ತೀನಿ. ನಾವ್ ಯಾವಾಗಾದ್ರೂ ಪನ್ನೀರ್ ಮಾಡ್ಕೊಂಡಾಗ ಅದು ಫ್ರೆಶ್ ಆಗಿರ್ಬೇಕಂದ್ರೆ ಒಂದ್ ಬಾಕ್ಸ್ ಅಲ್ಲಿ ನೀರ್ ಹಾಕಿ ಪನ್ನೀರ್ ಜೊತೆ ಅದನ್ನ ಫ್ರಿಡ್ಜ್ ಅಲ್ಲಿ ಇಡ್ಬೇಕು. ಸೊ ಆವಾಗ ತ್ರೀ ಫೋರ್ ಡೇಸ್ ಆದ್ರೂ ಅದು ತುಂಬಾ ಅಂದ್ರೆ ತುಂಬಾ ಫ್ರೆಶ್ ಆಗೇ ಇರುತ್ತೆ. ಸೊ ನಾನು ಯಾವಾಗ್ಲೂ ಹಂಗೆ ಮಾಡ್ತೀನಿ. ಸೊ ಕಟ್ ಮಾಡ್ಕೋಬೇಕು ಪನ್ನೀರ್ನ ಫಸ್ಟ್ ಆದ್ರೆ. ಈ ಪನ್ನೀರ್ ಆದ್ರೆ ಸ್ವಲ್ಪ ತೆಳುವಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಿರೋ ಪನ್ನೀರ್ನ ಒಂದ್ ಬೌಲ್ಗೆ ಹಾಕೊಂಡು ಅದ್ರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಖಾರ, ಉಪ್ಪು ಹಾಗೆ ಸ್ವಲ್ಪ ಧನಿಯಾ ಪುಡಿ ಹಾಕೊಂಡು ಇದೆಲ್ಲ ತುಂಬಾ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಒಂದ್ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಸೈಡ್ಗೆ ಇಡ್ಬೇಕು. ಆವಾಗ ರೋಸ್ಟ್ ಮಾಡ್ಕೊಳಕ್ ತುಂಬಾ ಚೆನ್ನಾಗಿರುತ್ತೆ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ಸೊ ಪನ್ನೀರ್ ರೋಸ್ಟ್ ಆದ್ರೆ ತುಂಬಾ ಚೆನ್ನಾಗಿ ಮಾಡ್ಕೋಬಹುದು. ಇವಾಗ ಒಂದ್ ಪ್ಯಾನ್ ಅಲ್ಲಿ ಸ್ವಲ್ಪ ಬಟರ್ ಅಪ್ಲೈ ಮಾಡ್ಬೇಕು. ಬಟರ್ ಅಪ್ಲೈ ಮಾಡಿದ್ಮೇಲೆ ಈ ಪನ್ನೀರ್ ಎಲ್ಲ ಪೀಸಸ್ ಆಗಿ ಅದ್ರ ಮೇಲೆ ಹಾಕ್ಬೇಕು. ಸೊ ಅದ್ ಹಾಕ್ದಾಗ ಮೀಡಿಯಂ ಫ್ಲೇಮ್ ಅಲ್ಲಿ ಸ್ವಲ್ಪ ರೋಸ್ಟ್ ಆಗ್ಬೇಕು ಅವು. ಬಟರ್ ಆದ್ರೆ ತುಂಬಾ ಜಾಸ್ತಿ ಹಾಕ್ಬೇಡ್ರಿ, ಜಾಸ್ತಿ ಹಾಕಿದ್ರೆ ಒಂದ್ಸಲ ಜಿಡ್ ಜಿಡ್ ಅನ್ಸುತ್ತೆ. ಪನ್ನೀರ್ ಆದ್ರೆ ಸ್ವಲ್ಪ ಡ್ರೈ ಡ್ರೈ ಆಗೇ ಇರ್ಬೇಕು. ಸೊ ಒಂದ್ ಕಡೆ ರೋಸ್ಟ್ ಆದ್ಮೇಲೆ ಇನ್ನೊಂದ್ ಕಡೆ ತಿರುಗಿಸಿ ಸಹ ರೋಸ್ಟ್ ಮಾಡ್ಕೋಬೇಕು. ನಿಜವಾಗ್ಲೂ ಟ್ರಸ್ಟ್ ಮೀ, ಈ ತರ ಸಿಂಪಲ್ ಆಗಿ ನೀವು ಪನ್ನೀರ್ ರೋಸ್ಟ್ ನ ಮಾಡ್ಕೊಳ್ರಿ, ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತಂದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನ್ ಯಾವಾಗಾದ್ರೂ ಅವಾಗವಾಗ ಇದೇ ತರ ಸಿಂಪಲ್ ಆಗಿ ಪನ್ನೀರ್ ರೋಸ್ಟ್ ನ ಮಾಡ್ತಿರ್ತೀನಿ. ಇದು ಒಂಥರ ಕಬಾಬ್ ತರಾನೇ ಟೇಸ್ಟ್ ಬರುತ್ತೆ.
ಇನ್ನ Panner roast ಅದು ಇದು ಮುಗಿಸ್ಕೊಂಡು ಸ್ವಲ್ಪ ಅಡ್ಗೆ ಕೆಲಸ ಇನ್ನೂ ಇದೆ, ಆದ್ರೂ ಸ್ವಲ್ಪ ಮುಗಿಸ್ಕೊಂಡು ಅದಾಗ್ತಿದೆ ಮಧ್ಯದಲ್ಲೇ ಬಂದು. ಸೊ ನೋಡಿ, ನಮ್ಮ ಮನೆ ಹಸು ಎಷ್ಟು ಚೆಲ್ಲಾಪಿಲ್ಲಿ ಆಗಿದೆ. ಮ- ಮನೆಯಲ್ಲಿ ಮಕ್ಳಿದ್ರೆ ಇದೇ ತರ ಆಗುತ್ತೆ. ಸೊ ಅವಳು ದಿನ ರಾತ್ರಿ ಎಲ್ಲ ಇದೇ ತರ ಚೆಲ್ಲಾಪಿಲ್ಲಿ ಮಾಡಿ ಆಟ ಆಡಿ ಅವಳು ಆಟ ಆಡೋ ವಸ್ತುಗಳು, ಗೊಂಬೆ, ಈ ಫ್ಲಾಶ್ ಕಾರ್ಡ್ಸ್ ಇವೆಲ್ಲ ಹೆಂಗಂದ್ರಂಗೆ ಬಿಸಾಕ್ತಾಳೆ. ಮನೆಯಲ್ಲಿ ಈ ವಸ್ತು ಮುಟ್ತಾಳೆ, ಈ ವಸ್ತು ಮುಟ್ಟಲ್ಲ ಅನ್ನಂಗಿಲ್ಲ. ಪ್ರತಿ ಒಂದು ವಸ್ತುನು ತೆಗ್ದು ತೆಗ್ದು ಹೊರಗಡೆ ಹಾಕ್ತಿರ್ತಾಳೆ. ಸೊ ಇವೆಲ್ಲ ನಾನ್ ದಿನಾ ನೈಟೇ ಇವೆಲ್ಲ ಎತ್ತಿಟ್ಟು ಮಲಗ್ತೀನಿ. ಬಟ್ ಒಂದೊಂದ್ ದಿನ ಅಂತೂ ಆಗಲ್ಲ, ಮಾರ್ನಿಂಗೇ ಎದ್ದು ಈ ತರ ಎಲ್ಲ ನೀಟಾಗಿ ಜೋಡಿಸ್ಕೋಬೇಕು. ನಿಮ್ಮನೆ ಮಕ್ಳು ಇದೇ ತರನಾ, ನಮ್ ಮಗಳೇ ಈ ತರನಾ, ನನ್ಗಂತೂ ಒಂದು ಗೊತ್ತಾಗಲ್ಲ. ಸೊ ಅವಳು ಇದ್ದಾಳಂದ್ರೆ ಮನೆ ಫುಲ್ ಚೆಲ್ಲಾಪಿಲ್ಲಿ ಆಗಿರುತ್ತೆ. ಸೊ ಆದ್ರೂ ಮಕ್ಳು ಏನು ಮಾಡಕ್ ಆಗಲ್ವಲ್ಲ. ಸೊ ಈಗ ಅವೆಲ್ಲ ಎತ್ತಿಟ್ಬಿಟ್ಟು ಸೊ ಮನೆಯೆಲ್ಲ ಸ್ವಲ್ಪ ಕಸ ಗುಡ್ಸಿ ಕುಕ್ಕರಲ್ಲಿ ರಸಂಗಂತ ಟೊಮೊಟೊ ಇಟ್ಟಿದ್ನಲ್ಲ, ಸೊ ಅದು ಕೂಡ ವಿಸಿಲ್ ಬಂದಿದೆ, ಸೊ ಆಗಿದೆ. ಅದಕ್ಕೆ ನಾನು ಇವಾಗ ಟೊಮೊಟೊ ರಸಂ ಮಾಡ್ಕೊಂತಿದ್ದೀನಿ. ಈ ರಸಂ ಅಂತೂ ನಾನು ತುಂಬಾ ಅಂದ್ರೆ ತುಂಬಾ ಸಿಂಪಲ್ ಆಗಿ ಮಾಡ್ಕೊಂತೀನಿ, ಬಟ್ ಟೇಸ್ಟ್ ಮಾತ್ರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಹಸ್ಬೆಂಡ್ಗೆ ಈ ತರ ರಸಂ ಅಂದ್ರೆ ತುಂಬಾ ಇಷ್ಟ. ಅವ್ರು ಯಾವಾಗ್ಲೂ ಜಾಸ್ತಿ ಈ ತರ ಮಸಾಲೆ ಫುಡ್ಗಿಂತ ರಸಮೇ ಮಾಡ್ಕೊಡು ಅಂತ ಹೇಳ್ತಾರೆ. ರಸಂ ಎಲ್ಲ ಒಗ್ಗರಣೆಗೆ ಹಾಕ್ದೆ. ಇವಾಗ ನೆಕ್ಸ್ಟ್ ಸ್ವಲ್ಪ ಕರ್ಡ್ ರೈಸ್ ಮಾಡ್ಕೊಡು ಅಂತ ಹೇಳಿದ್ರು. ಸೊ ಕರ್ಡ್ ರೈಸ್ ಸಹ ನಾನು ತುಂಬಾ ಸಿಂಪಲ್ ಆಗೇ ಮಾಡೋದು. ಸೊ ಈ ಕರ್ಡ್ ಅಂತೂ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಫಸ್ಟ್ ಒಂದ್ ಬೌಲ್ಗೆ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಹಾಗೆ ಸ್ವಲ್ಪ ಉಪ್ಪು ಹಾಕೊಂಡು ಅದ್ರಲ್ಲೇ ಸ್ವಲ್ಪ ಮೊಸರು ಹಾಕೊಂಡು ಕಲಸ್ಬೇಕು. ಆದ ನಂತರ ಸ್ವಲ್ಪ ರೈಸ್ ಹಾಕಿ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ್ರೆ ಮೊಸರನ್ನ ಅಂತೂ ರೆಡಿ ಆಗುತ್ತೆ. ಸೊ ಈ ತರ ಮೊಸರನ್ನ ಸಿಂಪಲ್ ಆಗಿ ಮಾಡ್ಕೊಂಡ್ರು ಟೇಸ್ಟ್ ಆದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವಾದ್ರೆ ರೆಗ್ಯುಲರ್ ಆಗಿ ಇದೇ ತರ ಮೊಸರನ್ನ ಮಾಡ್ಕೊಂತೀವಿ. ಇನ್ನೇನ್ ಲಂಚ್ ಎಲ್ಲ ಮುಗೀತು. ಸೊ ಅಡ್ಗೆ ಕೆಲಸ ಸ್ವಲ್ಪ ಮುಗೀತು ಅನ್ನಂಗೆ ನನ್ಗೊಂದ್ ಸ್ವಲ್ಪ ಫ್ರೀ ಅನ್ಸುತ್ತೆ. ಇವಾಗ ಲಂಚ್ ಮುಗೀತಿದೆಯಲ್ಲ, ಒಂದೇ ಸತಿ ನಮ್ಮ ಹಸ್ಬೆಂಡ್ ಲಂಚ್ ಬಾಕ್ಸ್ ಸಹ ನಾನು ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ. ಸೊ ಮತ್ತೆ ಮತ್ತೆ ಅಡ್ಗೆ ಮನೆಗ್ ಬಂದು ಮತ್ತೆ ಮತ್ತೆ ಇದ್ ಮಾಡಕ್ ಆಗಲ್ಲ ಅಂತ ಒಂದೇ ಸತಿ ಬಾಕ್ಸ್ ಎಲ್ಲ ಇಟ್ಬಿಡ್ತಿದೀನಿ. ಒಂದ್ ಸ್ವಲ್ಪ ವೈಟ್ ರೈಸು, ರಸಂ ಹಾಗೆ ಕರ್ಡ್ ರೈಸು, ಸೊ ಈ ಮೂರು ಬಾಕ್ಸ್ ಅಲ್ಲಿ ಇಡ್ತಿದೀನಿ. ಸೊ ದಿನ ಹಿಂಗೆ ನನ್ನ morning routine ಹಿಂಗೆ ಸ್ಟಾರ್ಟ್ ಆಗುತ್ತೆ. ದಿನ ನಮ್ಮ ಹಸ್ಬೆಂಡ್ಗೆ ಏನಾದ್ರೂ ಒಂದ್ ಲಂಚ್ ಮಾಡ್ತಾನೆ ಇರ್ಬೇಕು. ದಿನ ಅವ್ರ ಲಂಚ್ ಮಧ್ಯಾಹ್ನ ಅಲ್ಲೇ ತಿಂತಾರೆ. ಅದಕ್ಕೆ ಇನ್ನ ಅಷ್ಟ್ರಲ್ಲಿ ನನ್ ಮಗಳು ಎದ್ದೊಳಿದ್ಲು. ಸೊ ಅವಳು ಏನಾದ್ರು ತಿನ್ನಕ್ ಕೊಡು ಅಂತಿದ್ಲು. ಇನ್ನ ಹಾಲೇನ್ ಕುಡಿಲಿಲ್ಲ. ಅದಕ್ಕೆ ಇವಾಗ Panner roast ಮಾಡಿದ್ನಲ್ಲ, ಸೊ ಅದನ್ನ ತಿನ್ನಿಸ್ತಿದೀನಿ. ನಾನ್ ತಿನ್ಸಕ್ ಹೋದ್ರೆ ಅವಳು ತಿನ್ನಲ್ ತಿಂತಿಲ್ಲ, ಅವಳ ಕೈಯಿಂದ ಅವಳೇ ತಿಂತವಳೆ. ಸೊ ಅದಕ್ಕೆ ನಾನು ಇನ್ನು ಸುಮ್ನೆ ಅದೇ ಅವಳೇ ತಿನ್ಲಿ ಅಂತ. ಇವಾಗ ಅವಳನ್ನು ಸ್ನಾನ ಮಾಡಿಸಿ ಮಲಗ್ಸಿದೀನಿ. ನಮ್ಮ ಹಸ್ಬೆಂಡ್ ಸಹ ಆಫೀಸ್ಗೆ ಹೋದ್ರು. ಇವಾಗ ಅವ್ರ ಆಫೀಸ್ಗೆ ಹೋದ್ಮೇಲೆ ನನ್ಗಂತೂ ತುಂಬಾ ಸ್ವಲ್ಪ ಕೆಲ್ಸ ಇರುತ್ತೆ. ಸೊ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ ಹಾಕೋದಿತ್ತು, ಅವೆಲ್ಲ ಹಾಕ್ತಿದ್ದೀನಿ. ಸೊ ಹಸ್ಬೆಂಡ್ಸ್ ಕೆಲ್ಸಕ್ಕೆ ಹೋದ್ಮೇಲೆ ಹೌಸ್ ವೈಫ್ ಅಂತೂ ತುಂಬಾ ಅಂದ್ರೆ ತುಂಬಾ ಕೆಲ್ಸ ಇರುತ್ತೆ. ಮನೆ ಕ್ಲೀನ್ ಮಾಡೋದು ಅದು ಇದು ಅಂತ, ನಿಜಾನೇ ಅಲ್ವಾ? ಸೊ ಇನ್ನ ಅದು ವಾಷಿಂಗ್ ಮಿಷಿನ್ಗೆಲ್ಲ ಹಾಕ್ಬಿಟ್ಟು ಮನೆ ಸ್ವಲ್ಪ ಕ್ಲೀನ್ ಮಾಡೋದಿತ್ತು. ಸೊ ಎಲ್ಲ ಕ್ಲೀನ್ ಮಾಡ್ಕೊಂತಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.